ಚೈತನ್ಯಕ್ಕ, ಇದೇನು ರೂಮ್ನ ರೆಡಿ ಮಾಡಿದ್ದೀರಾ?
ನಮಗಮ್ಮ ಸ್ನೇಹ, ನಮಗೆ ರೂಮು.
ಹೌದಾ? ಹತ್ತತ್ರ ಮದುವೆ ಆಗಿ 2 ತಿಂಗಳಾಯ್ತು, ಇವಾಗ ರೂಮು ಅಂತ ಇದ್ದೀರಲ್ಲ.
ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ಪ್ರೀತಿ ಮಾಡೋ ಗಂಡ ಹೆಂಡತಿಗೆ ದಿನಾ ಮೊದಲನೇ ರಾತ್ರಿನೇ, ಅರ್ಥ ಆಯ್ತಾ? ಹಾಂ, ಹಾಗೆ ನಾನು ನನ್ನ ಹೆಂಡತಿ.
ಓ ಗ್ರೇಟ್ ಬಾವ, ಚೆನ್ನಾಗಿದೆ. ನಮ್ಮ ಅಕ್ಕ ಚೆನ್ನಾಗಿದ್ರೆ ನಾನು ಚೆನ್ನಾಗಿದ್ದಂಗೆ ತಾನೇ? ಜೊತೆಗೆ ನೀನು ಚೆನ್ನಾಗಿರ್ಬೇಕು. ನನ್ನ ತಂಗಿ ಚೆನ್ನಾಗಿದ್ರೆ ನಾನು ಚೆನ್ನಾಗಿದ್ದಂಗೆ ತಾನೇ ಚೈತನ್ಯ? ಸ್ನೇಹ, ಸರಿ ಅಕ್ಕ, ಆಯಿತು.
ನೋಡ್ತಾ ಇರೋ ರೂಮಲ್ಲಿ ಡೆಕೋರೇಷನ್ ಚೆನ್ನಾಗೈತೇನೋ?
ಹ್ಞೂ, ನೋಡ್ತಾ ಇರ್ತೀನಿ ಬಾವ.
ಹ್ಞೂ.
ಹ್ಞೂ, ನೋಡು ರೂಮಲ್ಲಿ ಡೆಕೋರೇಷನ್ ಎಲ್ಲ ಚೆನ್ನಾಗೈತೇನೋ? ಹಾಂ, ಹ್ಞೂ ಸರಿನಕ್ಕ. ಓ, ಎಷ್ಟು ಚೆನ್ನಾಗಿ ರೆಡಿ ಮಾಡೋರೆ. ಹಾಂ, ಹೆಂಗೈತಮ್ಮ ಸ್ನೇಹ? ಏ, ರೂಮಲ್ಲಿರೋ ಗಂಡ ಹೆಂಡ್ತಿನೇ ಒಪ್ಕೊಂಡ್ಮೇಲೆ ನಂದೇನು ಕಾರಣ್ಯ, ಚೆನ್ನಾಗೈತೆ ಅಂತ ಒಪ್ಕೊಂಡು ಹೋದ್ರು. ಹೌದಾ? ಸರಿ ಸರಿ ಆಯಿತು. ರೂಮು ಡೆಕೋರೇಷನ್ ಹೆಂಗೈತೆ ನೋಡ್ತಾ ಇರು. ನೋಡ್ತಾ ಇದ್ದೀನಿ. ರಾಮಣ್ಣ, ನೀನೇನಾ ರೂಮ್ ಡೆಕೋರೇಷನ್ ಎಲ್ಲ ಮಾಡಿದ್ ನಾವೇ. ಸ್ನೇಹ, ಇಂಚಿಂಚು ಬಿಡ್ದಂಗೆ ನಾವು ಡೆಕೋರೇಷನ್ ಮಾಡಿರೋದು ಚೆನ್ನಾಗೈತೋ ಇಲ್ಲ ಅಂತ ನೀನು ಹೇಳ್ಬೇಕಮ್ಮ. ಓ ಸರಿ ರಾಮಣ್ಣ, ಆಯಿತು. ಹ್ಞೂ, ಚೆನ್ನಾಗಿ ಮಾಡೋರೆ ಡೆಕೋರೇಷನ್ ಎಲ್ಲ. ಹೋಗು ಹೋಗು ಹೋಗು, ನಾವಿಲ್ಲಿ ಇರ್ತೀರಿ, ನೀನು ಹೋಗು. ರಾಮು ಬಾವ ಇರ್ತೀನಿ ನಾವು, ಹೋಗು ನೀನು ಸುಮ್ಮನೆ. ನೀನ್ಯಾಕೆ ಇಲ್ಲಿ ಬಂದಿದ್ಯಾ? ನೀನು ಸಾಯಂಕಾಲ ಎಲ್ಲ ಊರಿಗೆ ಹೋದಲ್ಲ? ಹ್ಞೂ, ಯಾಕೋ ಮನ್ಸಾಗ್ಲಿಲ್ಲ, ಅದಕ್ಕೆ ವಾಪಸ್ ಬಂದ್ಬಿಟ್ಟೆ. ಓ ಹೌದಾ, ಸರಿ ನಡಿ. ರೂಮ್ ಬಾಗ್ಲಾಕ್ಬೇಕು. ಇದು ನಮ್ಮ ಅಕ್ಕನು ನಮ್ಮ ಭಾವನ್ಗೆ. ಯಾರು ಬಾಗ್ಲಾಕಿದ್ವಾ? ಯಾರೋ ನಂಗೂ ಗೊತ್ತಿಲ್ಲ. ನೀನ್ಯಾಕೆ ಇಲ್ಲಿ ಕೂತ್ಕೊಂಬಿಟ್ಟೆ? ರೂಮ್ ಬಾಗ್ಲಾಕಿದ್ರಲ್ಲ, ಇನ್ನೇನು ಮಾಡೋದು? ಕೂತ್ಕೊಂಡೆ, ನೀನು ಕೂತ್ಕೋ. ಇಲ್ಲ ಇಲ್ಲ ಇಲ್ಲ, ನಾನು ಕೂತ್ಕೊಳ್ಳಲ್ಲ. ಹ್ಞೂ, ನಾನು ಕೂತ್ಕೊಳ್ಳಲ್ಲಪ್ಪ. ಈ ರೂಮ್ ನೋಡಿದ್ರೆ ಹಿಂಗ್ ರೆಡಿ ಮಾಡೋರೆ, ನಾನು ಹೋಗ್ಬೇಕು. ಹೋಗು ಹೋಗು. ಚೈತನ್ಯಕ್ಕ, ಚೈತನ್ಯಕ್ಕ, ರೂಮ್ ಬಾಗಿಲು ತೆಗಿಯಕ್ಕ. ಚೈತನ್ಯಕ್ಕ, ರಾಮಣ್ಣ, ಬಾಗಿಲು ಯಾಕೆ ಹಾಕಿದ್ದೀರಾ? ಬಾಗಿಲು ತೆಗೀರಿ. ಏಯ್ ಹೋಗೆ. ಓ ಸುಮ್ಮನೆ ಹೋಗಿ ಮಲ್ಕೋ ಹೋಗೆ. ಇಲ್ಲಿ ಬಂದ್ಬಿಟ್ಟು ಬಾಗಿಲು ತೆಗಿ ಬಾಗಿಲು ತೆಗಿ ಅಂತ ಹೇಳ್ತಾವಳೆ. ಯಾಕಕ್ಕ ಏನಾಯ್ತು? ನಿಮಗ್ ತಾನೇ ಡೆಕೋರೇಷನ್ ಮಾಡಿರೋದು, ಬಾ ನೀವು ರೂಮಿಗೆ ಬನ್ರಿ. ಆ ಹ್ಞೂ ಪಾಪ, ನಮಗೆ ಡೆಕೋರೇಷನ್ ಮಾಡ್ಕೊಂಡಿರೋದು. ಹೋಗಿ ಸುಮ್ಮನೆ ಮಲ್ಕೋ ಹೋಗೆ. ನಮಗೆಲ್ಲ ಡೆಕೋರೇಷನ್ ಮಾಡಿರೋದು ನಿಮಗೆ. ಏನು ನಿಮ್ಮಿಬ್ಬರಿಗೆ? ಹಾ, ಆಟ ಆಡ್ತಾ ಇದ್ದೀರಾ ನನ್ನ ಹತ್ರ ನೀವೆಲ್ಲಾನು? ನೀನು ಆಟ ಆಡಿರೋದು ನಮ್ಮ ಹತ್ರ, ನಾವೆಲ್ಲ ಆಟ ಆಡಿರೋದು. ನೀನು ಆಡ್ದಂಗೆಲ್ಲ ಆಡೋಕ್ಕಾಗಲ್ಲ ನಾವು. ಸುಮ್ಮನೆ ಹೋಗು ಬಾಯಿ ಮುಚ್ಕೊಂಡು. ಓಹ್, ಅವತ್ತು ಓಡೋ ಹೋಗ ಯಾರಿಗೂ ಹೇಳ್ತಿದ್ದಂಗೆ ಅವಾಗ ಬೇಕಾಗಿತ್ತು ಮಲ್ಲೇಶ್, ಇವಾಗ ಬೇಡಲ್ಲ ನಿಂಗೆ. ಎಂಥವನಾಗ್ಲಿ ತಾಳಿ ಕಟ್ಟಿದ ಗಂಡನು ಅವನಿಗೆ ಮೋಸ ಮಾಡಬಾರ್ದು. ಮಲ್ಲೇಶ್ ಎಷ್ಟು ಒಳ್ಳೆ ಹುಡುಗ, ಎಷ್ಟೊತ್ತು ನೋಡ್ಬೇಕು ಒಬ್ಬ ಮನುಷ್ಯನ. ಬಾಯಿ ಮುಚ್ಕೊಂಡಿರ್ಬೇಕು ನೀನು. ನಿನ್ನ ಜೀವನ ನೀನು ಸರಿ ಮಾಡ್ಕೋ.
ಸ್ನೇಹ, ಯಾಕೆ ಹೇಳ್ತಾ ಇದೀಯಾ? ಬೈಲಿ ಬೈಲಿ ಕೂತ್ಕೋ ಬಾ.
ನಾನು ಕೂತ್ಕೊಳ್ಳಲ್ಲ.
ರಾತ್ರಿ ಎಲ್ಲ ಎಷ್ಟೊತ್ತಂತ ನಿಂತ್ಕೊಂಡಿರ್ತೀಯ? ಹಾಂ, ನಿಂತ್ಕೊಂಡಿರು, ಅದೆಷ್ಟೊತ್ತು ನಿಂತ್ಕೊಂಡಿರ್ತೀಯ?
ಚೈತನ್ಯಕ್ಕ, ನಂಗೆ ಅಳು ಬರ್ತೈತಕ್ಕ. ಓ, ಖುಷಿಗೆ ಅಳ್ತಾ ಇದೆಯಾ ಸ್ನೇಹ? ರಾಮಣ್ಣ, ಯಾಕೆ ರಾಮಣ್ಣ ಇಂಥ ಮೋಸ ಮಾಡ್ಬಿಟ್ರಿ ನಂಗೆ? ನೀನ್ ಮಾಡಿದ ಮೋಸದ ಮುಂದೆ ಇದೆಲ್ಲ ಯಾವ ಲೆಕ್ಕ ಸ್ನೇಹ? ಯಾವ ಲೆಕ್ಕ ನಾವು ಮಾಡಿರೋ ಮೋಸ?
ಹಾಂ, ನಂಗೆ ಮಲ್ಲೇಶಿ ಜೊತೆ ಒಳಗೆ ಇರೋಕೆ ಇಷ್ಟ ಇಲ್ಲ ರಾಮಣ್ಣ. ಏಯ್ ನಡೀರಿ, ಕರುಣ ನಡಿ, ಚೈತನ್ಯ ನಡಿ, ಹರ್ಷ ಅವ್ರೆ ನಡೀರಿ. ನಾವು ಯಾರು ಇಲ್ಲಿರೋದು ಬೇಡ, ಅವಳು ಬೇಕಾಗಿ ಬಂದು ಬಂದು ಮಾತಾಡ್ತಾ ಇರ್ತಾಳೆ. ಚೈತನ್ಯಕ್ಕ, ಚೈತನ್ಯಕ್ಕ, ಅಳ್ಬೇಡ, ಸುಮ್ಮನೆ ಇರು ಸ್ನೇಹ. ಫೇಸ್ಬುಕ್ಕಲ್ಲೆಲ್ಲ ಇದ್ದಾಗ ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದೆ, ಇವಾಗ ಯಾಕೆ ಹಿಂಗಾಗೋದ ನೀನು? ಹಾಂ, ನಾನೇನು ಮಾಡಬೇಡ ಮಲ್ಲೇಶಿ, ನಾನೇನು ಮಾಡಬೇಡ ಮಾಡಬೇಡ. ಅಯ್ಯೋ, ನಾನೇನು ಮಾಡಲ್ಲ, ಸುಮ್ಮನೆ ಇರು. ಯಾಕೆ ಹಿಂಗಾಡ್ತಾ ಇದೆಯಾ? ಫೇಸ್ಬುಕ್ಕಲ್ಲೇ ಎಷ್ಟು ಚೆನ್ನಾಗಿ ಮೆಸೇಜ್ ಮಾಡ್ತಾ ಇದ್ದೆ, ನೀನಂದ್ರೆ ಇಷ್ಟ ಹಂಗೆ ಹಂಗೆ ಅಂತ. ಇವಾಗ ಯಾಕೆ ನೀನು ಹಿಂಗೆ ಆಡ್ತಾ ಇರೋದು? ಹಾಂ, ನಿಮ್ಮ ಅಪ್ಪ ನೋಡಿದ್ರೆ ಒಳ್ಳೆ ರಾಕ್ಷಸನ್ ಥರ ಆಡ್ತಾನೆ. ನಿದ್ದೆ ಮಾಡೋಕ್ಕೂ ಭಯ, ನಿಮ್ಮ ಮನೆಗೆ ಯಾವಾಗ ಬಂದು ಏನು ಮಾಡ್ತಾರೋ ಅಂತ. ನಮ್ಮ ಅಪ್ಪನೂ ಹಂಗೆ ಸ್ನೇಹ, ನಮ್ಮ ಅಪ್ಪನ ಹಂಗೆ. ನಮ್ಮ ಅಣ್ಣ ಹೇಳಿಲ್ಲ ವಯಸ್ಸಾಗಿರೋರು ಮಗು ಥರ ಅಂತ, ಯಾವಾಗ ಏನು ಮಾತಾಡಬೇಕು ಅಂತ ಗೊತ್ತಾಗಲ್ಲ. ಅವ್ರಿಗೆ ನೀನು ಒಪ್ಕೊಂಬಿಡು, ಅವಾಗೆಲ್ಲ ಈಸಿ ಆಗ್ಬಿಡುತ್ತೆ. ಅವರು ಇದಕ್ಕೆ ನಾನು ಯಾಕೆ ಒಪ್ಕೊಬೇಕು? ನಾವ್ ಹೆಂಗಿದಿರೋ ನಮ್ಗೆ ಒಪ್ಕೊಬೇಕು ತಾನೆ ನಿಮ್ಮಪ್ಪ. ಅವರು ಹಳೆ ಕಾಲದವರು ಆಯಿತಾ, ಅವ್ರು ಇರೋದೇ ಹೊರಟು, ಅವ್ರು ನಮ್ಮನ್ನು ಹಂಗೆ ಬೆಳೆಸಿರೋದು. ನಾವಿವಾಗ ಬದಲಾಗಿಲ್ಲ, ನಮ್ಮಪ್ಪ ಬದಲಾಗಬೇಕಾಗಿಲ್ಲ. ಎಷ್ಟು ದಿನ ಇರ್ತಾರೆ ಅಮ್ಮಮ್ಮ ಅಂತಂದರೆ? ಹಾಂ, ಯಾಕೆ ನಮ್ಮ ಅಪ್ಪನ ಮೇಲೆ ಇಷ್ಟೊಂದು ದ್ವೇಷ ಸಾಧಿಸ್ತಾ ಇದೆಯಾ ನೀನು? ಸುಮ್ಮನೆ ಯಾವಾಗಲೂ ಮಚ್ಚು ಕತ್ತಿ ಚಾಕು ಅಂತಾನೆ ಇರ್ತಾರೆ, ನನಗೆ ಬೇಜಾರು. ನಾನು ಹೇಳ್ತೀನಿ ಬಿಡು, ನಾನು ಹೇಳ್ತೀನಿ, ಇನ್ಮೇಲೆ ಹಂಗೆಲ್ಲ ಮಾತಾಡ್ಬೇಡಪ್ಪ ನೀನು. ಸ್ನೇಹ ಮುಂದೆ ಅವಳು ಬೇಜಾರು ಮಾಡ್ಕೊಂತಾಳೆ ಅಂತ ನಾನು ಹೇಳ್ತೀನಿ, ಆಯಿತಾ? ನನ್ನನ್ನು ಬೇರೆ ಮನೆ ಮಾಡಿಡು, ಬೇರೆ ಮನೆ ಮಾಡಿರ್ತೀನಿ ಅಂತಂದರೆ ನೀನು ಹೇಳ್ದಂಗೆ ಹೇಳ್ತೀನಿ. ಅಲ್ಲ ಸ್ನೇಹ, ನಮ್ಮ ಮನೆ ಎಷ್ಟು ದೊಡ್ಡದೈತೆ, ಹಾಂ, ನೀನೇ ನೋಡ್ತೀಯಲ್ಲ ಯಾರು ಇರೋದು ಇವಾಗ? ನಮ್ಮ ಅಣ್ಣ ಭದ್ರಣ್ಣು ಸಹ ಅವ್ರ ಹೆಂಡತಿ ಮನೆಗೆ ಹೊರಟೋಗ್ತಾನೆ. ಇನ್ನು ನಮ್ಮ ಅಪ್ಪನು ನಮ್ಮ ದೊಡ್ಡಣ್ಣು ನಮ್ಮ ಅತ್ತಿಗೆ, ಅಷ್ಟು ದೊಡ್ಡ ಮನೆ ಒಳಗೆ ಅವರು ಮೂರೇ ಜನನಾ? ಹಾಂ, ನಾನೆಲ್ಲ ಸರಿ ಮಾಡ್ತೀನಿ, ನೀನು ಸುಮ್ಮನೆ ಯೋಚನೆ ಮಾಡಬೇಡ, ಸುಮ್ಮನೆ ಅಳ್ಬೇಡ, ಸುಮ್ಮನೆ. ನಾನು ಮುದ್ದಿನ ಅಂತೀಯಲ್ಲ, ಅಳ್ಬೇಡ. ನೀನು ಓದ್ತೀನಿ ಅಂತ ಹೇಳ್ದಲ್ಲ, ಓದು. ನಾನು ಎಷ್ಟೇ ಖರ್ಚಾಗಲಿ ಓದಿಸ್ತೀನಿ, ಅಳ್ಬಾರ್ದು, ಸುಮ್ಮನೆ ಸ್ನೇಹ. ನೋಡು, ನಿಂಗೆ ಆ ಮನೆಯಲ್ಲಿ ಹೆಂಗೆ ಇಷ್ಟನೋ ಹಂಗೆ ಇರು. ಹಾಂ, ನಿನ್ಗೇನು ಬೇಕು ಕೇಳು, ನಾನು ತಂದ್ಕೊಡ್ತೀನಿ. ಹೋಗ್ಲಿ, ನೀನು ಇಷ್ಟು ದಿನದಿಂದ ಇದ್ದಲ್ಲ, ತಿನ್ನೋದಕ್ಕೆ ಏನಾದರೂ ಕಡಿಮೆ ಮಾಡಿದ್ರಾ? ಹಾಂ, ನಮ್ಮ ಮನೇಲಿ ಎಷ್ಟು ಥರ ಅಡುಗೆ ಮಾಡ್ತಾರೆ. ನಿನ್ಗೆ ಹಂಗೂ ಕಷ್ಟ ಆದರೆ ಯಾರನ್ನಾದರೂ ಕೆಲಸದವ್ರನ್ನ ಇಡ್ತೀನಿ, ಅವರೇ ಎಲ್ಲ ಕೆಲಸ ಮಾಡ್ತಾರೆ, ನೀನು ಆರಾಮಾಗಿ ಕೂತ್ಕೊಂಡಿರು. ಹಾಂ, ಹ್ಞೂ ಸರಿ ಬಿಡು, ಆಯಿತು. ನನಗೆ ನಿಮ್ಮ ಮನೇಲಿ ತೊಂದರೆ ಇಲ್ಲ, ನಿಮ್ಮ ಮನೆಗೆ ಇರೋಕ್ಕೆ ಇಷ್ಟನೇ. ಆದರೆ ನಿಮ್ಮ ಅಪ್ಪನು ಭಯ, ಯಾವಾಗ ನೋಡು ಬಡ್ಕೊತಾ ಇರ್ತಾನೆ. ನಾನು ಹೇಳ್ತೀನಿ ಅಂತ ಹೇಳಿದ್ನಲ್ಲಮ್ಮ. ಹಾಂ, ಸುಮ್ಮನೆ ಇರು, ನೀನು ಏನೇನು ಯೋಚನೆ ಮಾಡಬೇಡ, ನಿನ್ನ ಪಾಡಿಗೆ ನೀನು ಆರಾಮಾಗಿರು, ಎಲ್ಲ ಸರಿ ಹೋಗ್ತೈತೆ. ಹಾಂ, ಹ್ಞೂ ಸರಿ ಆಯಿತು. ನಮ್ಮಮ್ಮನ ಹೇಳಿದ್ನಲ್ಲ 30 ಲಕ್ಷ ನನ್ನ ಹೆಸ್ರಿಗೆ ಹಾಕ್ರಿ ಅಂತ, ಯಾವಾಗ ಹಾಕ್ತೀರಾ? ನನ್ನ ಹೆಸರಲ್ಲಿರೋ ಅಮೌಂಟೆಲ್ಲ ನಿನ್ನ ಹೆಸ್ರಿಗೆ ಹಾಕ್ತೀನಿ. ಹಾಂ, ಫಿಕ್ಸೆಡ್ ಮಾಡಿಬಿಡ್ತೀನಿ, ಯಾರೂ ತೆಗಿಯೋಕ್ಕಾಗಬಾರ್ದು, ಹಂಗೆ ಮಾಡ್ತೀನಿ. ನೀನು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ. ಏನಕ್ಕೆ ಇವಾಗ ದುಡ್ಡು ನಿನಗೆ? ನೀವೇನಾದರೂ ಮೋಸ ಮಾಡಿದ್ರೆ ನಾನೇನು ಮಾಡಲಿ? ಇವಾಗ ನಿನಗೇನಮ್ಮ, ನಾನು ಮೋಸ ಮಾಡ್ತೀನಿ ಅಂತ ತಾನೇ ನಿನ್ನ ಅಕೌಂಟ್ಗೆ ದುಡ್ಡು ಹಾಕೋದು ಗ್ಯಾರಂಟಿ ನಾನು, ಆಯಿತಾ? ಇಲ್ಲ ಇಬ್ಬರದು ಜಂಟಿ ಅಕೌಂಟ್ ಮಾಡಿಸ್ಬಿಡ್ತೀನಿ. ಹಾಂ, ನಾನು ಏನೇ ಅಮೌಂಟ್ ಹಾಕಿದ್ರು ನಿನ್ನ ಹೆಸರಲ್ಲೂ ಬರುತ್ತೆ, ನನ್ನ ಹೆಸರಲ್ಲೂ ಇರುತ್ತೆ, ಸರಿನಾ? ಹ್ಞೂ ಸರಿ ಬಿಡು, ಆಯಿತು. ಎಷ್ಟೈತೆ ನಿನ್ನ ಅಕೌಂಟಿಗೆ? ಅದು ನನಗೆ ಕೇಳಬಾರ್ದು, ನಾನು ಹೇಳಬಾರ್ದು. ಹಾಂ ಆಯಿತಾ, ಜಂಟಿ ಅಕೌಂಟ್ ಮಾಡಿಸ್ತೀನಿ ನಾನು. ಹಾಂ, ಅಲ್ಲ ಎಷ್ಟೈತೆ ಅಂತ ಹೇಳಿದ್ನಲ್ಲ, ನೀನು ಕೇಳಬಾರ್ದು, ನಾನು ಹೇಳಬಾರ್ದು ಅಂತ. ನಿನಗೇನು ದುಡ್ಡು ಬೇಕು ಅಷ್ಟೇ ತಾನೇ, ನಿನ್ನ ಹೆಸ್ರಾಗಿರಬೇಕು. ಅದು ಎಷ್ಟಿತ್ತೈತೋ ಎಷ್ಟು ಹೊತ್ತೈತೋ ಅದ್ರ ಕತೆ ಎಲ್ಲ ಬೇಡ. ನಿನ್ನ ಅಕೌಂಟಿಗೆ ಬಂದು ನಿನ್ನ ಫೋನಿಗೆ ಮೆಸೇಜ್ ಮಾಡಿದಾಗ ನೋಡು ಅದರಲ್ಲಿ ಎಷ್ಟಿರ್ತದೆ ಅಂತ. ಹ್ಞೂ ಸರಿ ಬಿಡು, ಆಯಿತು. ಎಲ್ಲ ನಮ್ಮ ಬೇಬಿ ಒಂದು ಸ್ಮೈಲ್ ಕೊಡು, ಸ್ಮೈಲ್ ಕೊಡು. ನೋಡು ನಕ್ರೆ ಎಷ್ಟು ಚೆನ್ನಾಗಿರ್ತೀಯ. ಹಾಂ, ಜಾಣೆ ನೀನು, ಜಾಣೆ ನೀನು.
ಮಾಡ್ತಾವ್ರೆ ಇವರು ಒಳಗ? ಹಾಂ, ಏನು ಮಾಡ್ತಾ ಇರ್ಬೋದು? ಏನು ಕಾಣಿಸ್ತಾ ಇಲ್ಲ, ಕತ್ಲು ಕತ್ಲು. ಅಲ್ಲ, 30 ಲಕ್ಷ ಕಾಸಿಸ್ಕೊಳ್ಳೋಣ ಅಂತ ನಾನಿದ್ರೆ ಮನೆ ಮಂದಿ ಎಲ್ಲ ಸೇರಿ ಶೋಭನ ಮಾಡ್ಕೊತಾವ್ರಲ್ಲ. ಲೇ ಸ್ನೇಹಿ, ಸ್ನೇಹಿ, ಲೇ ಬಾರೇಲಿ ಬಾರೇಲೆ ಬಿರಿನಾ, ಲೇ ಸ್ನೇಹಿ.
ಲೇ ಸರೋಜಿ, ಏನು ಮಾಡ್ತಾ ಇದೀಯ ಅಲ್ಲಿ ನಿಂತ್ಕೊಂಡು?
ಯಾವ ಚಿಗುನೆ ಯಾಕ?
ಲೇ ಗಂಡು ಏನು ತೀರೋ ರೂಮಾಗ ಏನೇ ಮಾಡ್ತಾ ಇದೀಯ ನೀನು? ಏನು ಕೆಲಸ ನಿಂಗೆ ಅಲ್ಲೇ ಬೊಗ್ ನೋಡ್ತಾ ಇರೋದು ನೀನು? ಅವಳ್ಗ ಏನಾನ ತಕೊಂಡು ಮಕ್ಕ ಕೆರಿಬೇಕು. ಇವಳು ಕಿತ್ತು ಅದು ಮಕ್ಕಷ್ಟು ಬೆಂಕಿ ಹಾಕ್ತು. ಮಾನ ಮರ್ಯಾದಿಲ್ಲೇನೆ ಮಗಳು ಅವಳಿನ ಒಳಗವ್ರೆ ಬೊಗ್ಗು ನೋಡ್ತಾ ಇದೆಯಲ್ಲ. ಪ್ರಪಂಚದಾಗ ನಿನ್ನಂಥ ತಾಯಿಗಳಿದ್ ಬಿಟ್ರೆ ಉದ್ಧಾರ. ಹಾಂ.
ಅಲ್ಲ ಅತ್ತೆ, ಅವರು 30,000, ಅಯ್ಯೋ 30,000 ಅಲ್ಲ, 30 ಲಕ್ಷ ಅವಳು ಹೆಸ್ರಿಗೆ ಹಾಕ್ತೀನಿ ಅಂತ ಹೇಳಿದ್ರಲ್ಲ. ಹ್ಞೂ, ಅದಕ್ಕೆ ಅವ್ರು ಹಾಕ್ತಿದ್ ಮುಂಚೆ ನೀವು ಶೋಭನ ಮಾಡ್ಕೊಡ್ತಾ ಇದ್ರಲ್ಲ, ಇದು ಹೆಂಗತ್ತೆ? ಇದು ನ್ಯಾಯನಾ? ಹಾಂ, ಅವು ಅವ್ರು ಹೇಳ್ತಾವ್ರಲ್ಲ ದಂಡಿಯಾಗ ಐತೆ ಅಂತ. ಹಾಂ, ನಾನು ಒಂದ್ಸರಿ ಆದಿಶಂಕರ್ನ ಕೇಳಿದ್ದೆ, ಮನೆ ಎಷ್ಟು ದೊಡ್ಡಗತೆ, ಚೆನ್ನಾಗಿರೋರೆ ಅವರು, ನಮ್ಗಿಂತೂ ಚೆನ್ನಾಗಿರೋರೆ ಅಂತ. ಅಲ್ಲ, ಇನ್ನು ಆಸ್ತಿ ಎಲ್ಲ ಭಾಗ ಇತ್ತಿರನೇ ಇರ್ತದ, ಇವಳಿಗೇನು ಬರ್ದಿರನೇ ಇರ್ತದ? ಹೆಂಡತಿ ಮೇಲೆ ಪ್ರೀತಿ ಇದ್ರೆ ಏನು ಬೇಕೋ ಅದೆಲ್ಲ ತಕೊಡ್ತಾನೆ, ಸುಮ್ಮನೆ ಇರು. ಆಗಿದ್ದ ಹೋಗೈತೆ, ನೀನೇನು ಹೋಗಿ ರೂಮಾಗ ಬಗ್ ನೋಡ್ತಾ ಇರೋದ? ಥೂ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಆಗಲ್ಲಮ್ಮ. ಓ ಸರಿ ಬಿಡಮ್ಮ, ಹ್ಞೂ ಸರಿ.
ನಡಿ, ನನ್ನ ಜೊತೆಗೆ ಅಂಬುಜಿ ಜೊತೆಗೆ ಮಲ್ಕಣಿ ನಡಿ. ನೀನು ಪುತ್ಕು ಪುತ್ಕು ಎದ್ದು ಬರೋದಲ್ಲ. ರೂಮ್ ಬೀಗ ಹಾಕಿ ಬೀಗ ನಾನು ಹತ್ರಿಕ್ಕಂತೀನಿ.
ಅಯ್ಯೋ ಅತ್ತೆ, ನಿಂಗೆ ಅಂತ ಹೇಳತ್ತೆ, ಹೆಣ್ಮಕ್ಳು ಎತ್ತಿರೋ ಕಷ್ಟ. ನಾಳೆ ಬೆಳಗ್ಗೆ ಏನೇನೋ ಎಷ್ಟು ಕಮ್ಮಿ ಆಯಿತು, ಅವಳಿಗೆ ಯಾರು ಆತಾರೆ? ಒಂದು 30 ಲಕ್ಷನೋ 40 ಲಕ್ಷನೋ ಅವಳ ಹೆಸರಾಗಿದ್ರೆ ಅವಳ ಜೀವನ ಅವಳು ಮಾಡ್ಕೊಂತಾಳಲ್ಲ.
ದುಡ್ಡು ದುಡ್ಡು ದುಡ್ಡು. ಹಾಂ.
ಅಯ್ಯೋ 15 ಲಕ್ಷ ಎತ್ಕೊಂಡು ಓಡೋಗ್ಬಿಟ್ಟವಳು ನೋಡಮ್ಮ ಇವಳು, ಒಡವೆ ಬೇರೆ ಇಲ್ಲ. ಮಾವು ಅವ್ರ ಆದೇಶಂಕರ್ ಕೈಲಿ ಕೊಡ್ತಾರಂತ ಅವ್ನು ಬರೋವಾಗ ಎತ್ಕೊಂಬತ್ತಾನೆ, ಸುಮ್ಮನೆ ರಮ್ಮ, ನಿನ್ ದುಡ್ಡು ಎತ್ತು ಹೋಗಲ್ಲ, ಅವ್ರಿಗೇನು ಬೇಕಾಗಿಲ್ಲ ದುಡ್ಡು. ಹ್ಞೂ ಸರಮ್ಮ, ಆಯ್ತು ನಡೀರಿ, ಮಲ್ಕೊ ನಡೀರಿ.
ಅಲ್ಲೇ ನೀನೇನಕ್ಕೆ ಆ ರೂಮಾಗ ಬೊಗ್ಗು ನೋಡ್ತಾ ಇದ್ದಿದ್ವಾ? ಸುನಂದಿ ನಿಮ್ಮ ಯಜಮಾನ ಅವ್ರೇನು?
ಅವಳು ಕಾನಿಕ ಇಬ್ಬರಿಗೂ ಪೂಜೆ ಮಾಡ್ಬಿಡ್ತೀನಿ. ಹ್ಞೂ, ಸೋನಂದಿನೂ ನಮ್ಮ ಯಜಮಾನಂತೆ. ನಡಿಯಲೇ ನಡಿಯ. ಓಹೋ ಹೋ, ಇನ್ನೇನಿಲ್ಲ, ಸಿಗಲ್ತು ಹಣ ಕಟ್ಬಿಡ್ತೀನಿ ಇಬ್ರು. ಅವಳು ಸುದ್ದಿ ಈ ತಳಪದ್ನಾಗ ಏನಕ್ಕ ನಾ ಮಾತಾಡೋದು ನೀನು? ಏನಕ್ಕ ಮಾತಾಡೋದು ಹೇಳು. ಅವಳು ಕಿತ್ತೋದ್ ಮಕ್ಕಷ್ಟು ಬೆಂಕಿತ್ತು ದರಿದ್ರ ಮುಂದೆ. ನನ್ನ ಜೀವನ ಹಾಳು ಮಾಡಕ್ ಬಂದವಳೆ ಇವಳು ಅಗೀತಿ. ಹ್ಞೂ
ಸರಿ ಬಾ, ಬಿಟ್ರೆ ಇಲ್ಲೇ ಕೂತ್ಕೊಳ್ಳಂಗಿದ್ಯಾ ನೋಡಂಗಿದ್ರೆ ನಡಿ ಮಲ್ಕ ನಡಿ.
ನಡಿಯಮ್ಮ, ನೀನು ಈ ಕಾಟ ಕೊಡ್ತೀಯ ಅಂತ ನೀನು ರಾಮಣ್ಣ ನಮ್ಮನ್ನ ಸ್ವಿಟ್ಜರ್ಲ್ಯಾಂಡಿಗೆ ಕಳಿಸಿದ್ದು. ಅಯ್ಯ ಮುಚ್ಚ ಬಾಯಿಲೆ, ಯಾರನ್ನ ಕೇಳಿಸ್ಕೊಂಡಾರೋ? ಇದೇನಪ್ಪ ಮಕ್ಕಳಿಗೆ ಮದುವೆ ಆಗಿ ಎಂಟು ಗಣ್ಣವ್ರನ್ನ ಚೆನ್ನಾಗಿರಕ್ ಬಿಡಲ್ಲ ನೀ ಯಮನು ಅಂತ ಅನ್ಕೊಂಡಾರ. ಬಾಯ್ ಮುಚ್ಚೆ. ಓಹೋ, ಎಂಥ ಮಾತುಗಳು ಮಾತಾಡ್ತಾಳೆ ನೋಡಿ ಇವಳು, ಬೆಕ್ಕು ಕಸೊಳಿಜಾರ ಪರ ಮಾತುಗಳು ಮಾತಾಡ್ತಾಳೆ.
ಲೇ ಅದೆಲ್ಲ ಕತೆ ಬೇಡ, ನಡಿ.
ಲೇ ಹೋಗ ಮಲ್ಕೋಗ.
ಆ ಮಲ್ಕೊಂಡಿಲ್ಲ, ಸುನಂದಿ ಅವ್ರ ಮನ್ಕೋಟ್ ಬರ್ತೀನಿ.
ಹೋಗು ಹೋಗು, ನಿನ್ನ ಮಗನು ಒಬ್ಬನ ಮುಚ್ಚು ಇನ್ನೊಬ್ಬನ ಕತ್ತಿ ಎತ್ಕೊಂಬತ್ತಾರೆ ಹಿಂದ್ಗಡೆನೆ.
ಲೇ ಕಷ್ಟ ಸುಖ ಮಾತಾಡ್ಕೆಲೆ ಓದಾಡೋದು ನಾನು.
ಅಯ್ಯ ನೀನು ಮಾತಾಡೆ, ನಿನ್ನ ಮಕ್ಕಳು ನೋಡಿ. ನಡಿಯಲ್ಲ ನಡಿಯ ಮೌ, ನಡಿಯಮ್ಮ ನೀನು, ನಡಿಯಮ್ಮ. ಅಜ್ಜಿ ಬಿಡಬೇಡ, ರೂಮ್ ಚಿಲ್ಕಾಕಿ ಎಲ್ಲನೂ ಅಂತತ್ರ ಮುಚ್ಚಿಕ್ಕು ಬೀಗ ಹಾಕಿ. ಬೀಗ ಸಿಕ್ಕಿ ತಿರ್ಗ ಬಂದಿಲ್ಲೇ ನ ಸ್ನೇಹಿ ಸ್ನೇಹಿ ಅಂತ ಬಡ್ಕಂತ ಇರ್ತಾಳೆ.
ಇವಳು ಹೊಟ್ಟೆ ಉರ್ದೋಗ ಹೇಳಮ್ಮ, ದೊಡ್ಡೋಳ್ಕ ದೊಡ್ಡೋಳು ಅಲ್ಲ, ಚಿಕ್ಕೋಳ್ ಚಿಕ್ಕೋಳು ಅಲ್ಲ, ಮಧ್ಯದಾಗ ನಿಂತುಬಿಟ್ಟವಳೆ. ಏನು ಮಾಡೋದು ಇವಳನ್ನ ಹೇಳು. ಮುಂದುವರಿಯುವುದು.